ನಮಃ ಸೂರ್ಯಾಯ ಚಂದ್ರಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರಶನೇಭ್ಯಶ್ಚ ರಾಹವೇ ಕೇತವೇ ನಮಃ. ಆದಿತ್ಯಾದಿ ನವಗ್ರಹಗಳನ್ನು ಸ್ಮರಣೆ ಮಾಡಿಕೊಳ್ಳುತ್ತಾ ಆತ್ಮೀಯ ShreeBasaveshwara jyotishya YouTube ಚಾನಲ್ಗೆ ನನ್ನ ಆರ್ಥಿಕ ಸ್ವಾಗತ. ಹಾಗೆ ಅಕ್ಟೋಬರ್ ತಿಂಗಳ ಮೇಷರಾಶಿಯ ಮಾಸ ಭವಿಷ್ಯವನ್ನು ನಾವು ನೋಡ್ತಾ ಇದ್ದೀವಿ. ಮೇಷರಾಶಿಯವರಿಗೆ ಗ್ರಹಗಳ ಪರಿವರ್ತನೆ ಯಾವ ರೀತಿಯಾಗಿದೆ, ಯಾವ ಗ್ರಹದಿಂದ ಏನೇನು ಲಾಭ ಇದೆ, ಯಾವ ಗ್ರಹದಿಂದ ಎಚ್ಚರಿಕೆಯನ್ನು ವಹಿಸಿಕೊಳ್ಬೇಕು, ಏನೆಲ್ಲ ಶುಭ ಫಲಗಳು ಇದ್ದಾವೆ ಅನ್ನುವಂಥದ್ದು ನೋಡ್ಕೊಂಡು ಬರೋಣ. ಮೊದಲನೇದಾಗಿ ಗುರು 2ನೇ ತಾರೀಕು ತುಲಾರಾಶಿಗೆ, ಬುಧ 2ನೇ ತಾರೀಕು ಪರಿವರ್ತನೆ ಆಗ್ತಾ ಇದ್ದಾನೆ ತುಲಾರಾಶಿಗೆ. ಅನಂತರವಾಗಿ 24ನೇ ತಾರೀಕು ಪುನಃ ಬುಧ ವೃಶ್ಚಿಕ ರಾಶಿಗೆ ಪರಿವರ್ತನೆ ಆಗ್ತಾ ಇದ್ದಾರೆ ಅನ್ನುವಂಥದ್ದು. ಬಹುದೊಡ್ಡ ಬದಲಾವಣೆ ಏನು ಅಂತಂದರೆ ಗುರು ಪರಿವರ್ತನೆ ಆಗ್ತಾ ಇದ್ದಾನೆ. ಗುರು ನಿಮಗೆ 18ನೇ ತಾರೀಕು ಪರಿವರ್ತನೆ ಆಗ್ತಾ ಇದ್ದಾನೆ. ಅಕ್ಟೋಬರ್ 18ನೇ ತಾರೀಕು ಪರಿವರ್ತನೆ ಆದರೆ ಡಿಸೆಂಬರ್ 5ನೇ ತಾರೀಕುವರೆಗೂ ಕೂಡ ಕರ್ಕಾಟಕ ರಾಶಿಯಲ್ಲೇ ಸ್ಥಿತರಾಗಿರ್ತಾರೆ ಅನ್ನುವಂಥದ್ದು. ಹಾಗಾದರೆ ಮೇಷರಾಶಿಯವರಿಗೆ ಮೇಷರಾಶಿಯಿಂದ ಕರ್ಕಾಟಕ ರಾಶಿಗೆ 4ನೇ ಭಾವ ಆಗುತ್ತೆ. 4ನೇ ಮನೆಯನ್ನು ನಾವು ಸುಖಭಾವ ಅಂತ ಕರ್ಕೊಳ್ತೀವಿ. ಆ ಸುಖಭಾವದಲ್ಲಿ ಗುರು ಏನಾದರೂ ಸ್ಥಿತರಾಗಿದ್ದರೆ ಅತ್ಯಂತ ಸುಖ ಮತ್ತು ಶಾಂತಿಗಳನ್ನು ಕೊಡ್ತಾನೆ ಎನ್ನುವಂಥದ್ದು. 4ನೇ ಮನೆಯನ್ನು ನಾವು ಮಾತೃ ಸುಖ, ಮಾನಸಿಕ ಸುಖ, ದೈಹಿಕ ಸುಖ ಮತ್ತು ಆರ್ಥಿಕ ಸುಖ ಅಂತ ಕರ್ಕೊಳ್ತೀವಿ. ಆ ಚತುರ್ಥದಲ್ಲಿ ಗುರುವಿನಿಂದ ಸಾಕಷ್ಟು ಲಾಭಗಳನ್ನು ಕಾಣಬಹುದಾಗಿದೆ. ಮೊದಲನೇದಾಗಿ ನೀವು ಆರ್ಥಿಕವಾಗಿ ಸದೃಢರಾಗ್ತೀರಾ ಅನ್ನುವಂಥದ್ದು. ಏನಾದರೂ ಸಣ್ಣ ಪುಟ್ಟ ಲೋಪದೋಷಗಳಿಂದ ನೀವೇನಾದರೂ ವ್ಯವಹಾರದಲ್ಲಾಗಿರ್ಬೋದು, ವ್ಯಾಪಾರದಲ್ಲಾಗಿರ್ಬೋದು, ಅದರಲ್ಲಿ ಏನಾದರೂ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ ಕ್ರಮೇಣ ಅದು ಆರ್ಥಿಕ ನಿಮ್ಮ ವೃದ್ಧಿ ಆಗ್ತದೆ ಅನ್ನುವಂಥದ್ದು. ಅಥವಾ ಸಾಮಾಜಿಕವಾಗಿ ನೀವು ಜನರೊಂದಿಗೆ ಅತಿ ಹೆಚ್ಚಿನದಾಗಿ ಗುರುತನ್ನು ಪಡಿಸ್ಕೊಳ್ತೀರಾ ಅನ್ನುವಂಥದ್ದು. ಜೊತೆಗೆ ಸಣ್ಣ ಪುಟ್ಟ ವ್ಯಾಪಾರಸ್ಥರಿಗೂ ಕೂಡ ಈ ಮೇಷರಾಶಿಯವರಿಗೆ ಅನುಕೂಲಕರ ವಾತಾವರಣ ಅಕ್ಟೋಬರ್ 18ರ ನಂತರ ಲಾಭದಾಯಕವಾಗಿರುತ್ತೆ ಅನ್ನುವಂಥದ್ದು. ಹಾಗೆ ನೋಡಿ, ಈ ಮೇಷರಾಶಿಯವರಿಗೆ ಏನೆಲ್ಲ ನವವಧುವರ ಆಗಿರಬಹುದು, ಮದುವೆನೇ ಆಗ್ತಾ ಇಲ್ಲ, ಕಂಕಣ ಭಾಗ್ಯ ಸಿಗ್ತಾನೇ ಇಲ್ಲ, ಅಥವಾ ಇನ್ನು ಯಾವಾಗ ಆಗಬಹುದು ಅಂತಂದರೆ ನೋಡಿ, ನಿಮಗೆ 7.5 ಆರಂಭ ಆಗಿದೆ. 7.5 ವರ್ಷಗಳ ಕಾಲ 7.5 ಇರುತ್ತೆ. ಅಂತಹ ಸಮಯದಲ್ಲಿ ನಾವೇನು ಮಾಡಬೇಕು, ಏನು ಮಾಡಿದ್ರೆ ಬದಲಾವಣೆ ಆಗಬಹುದು ಅಂದರೆ, ಪ್ರತಿ ಶನಿವಾರ ಶನಿ ಪರಮಾತ್ಮನಿಗೆ ಎಳ್ಳು ಬತ್ತಿಯನ್ನು ಹಚ್ಚಿ ಕ್ರಮೇಣ ಶನಿ ದೋಷವನ್ನು ಪರಿಹಾರ ಆಗುತ್ತೆ. ಅಂದರೆ 7.5 ಅಂದ ತಕ್ಷಣ ನಮಗೆ ಕೆಟ್ಟದಾಗುತ್ತೆ ಅನ್ನುವಂಥ ಭಯ ಬೇಡ. ನಿಮಗೇನಾದರೂ ಒಂದು ವೇಳೆ ಶನಿ ದಶೆ ಶನಿ ಭುಕ್ತಿ ನಡೀತಾ ಇದ್ದರೆ ಸ್ವಲ್ಪ ಪರಿವರ್ತನೆ ಆಗುತ್ತೆ. ಅಥವಾ ಮಕರ ಮತ್ತು ಕುಂಭರಾಶಿಯವರಿಗೆ ಅಷ್ಟೊಂದು ತೊಂದರೆಗಳ ಆಗುವುದಿಲ್ಲ ಅಂತ. ಯಾಕೆಂದರೆ ಮಕರ ಮತ್ತು ಕುಂಭರಾಶಿಯವರಿಗೆ ರಾಶ್ಯಾಧಿಪತಿನೇ ಶನಿಯಾಗಿರುವುದರಿಂದ ಸ್ವಲ್ಪ ಪ್ರಮಾಣದಲ್ಲಿ ದೋಷಕಾರಿಯಾಗಿರುತ್ತೆ ಹೊರತು ಅತಿ ಹೆಚ್ಚಿನದಾಗಿ ಶನಿ 7.5 ಕಾಡುವುದಿಲ್ಲ ಅನ್ನುವಂಥದ್ದು. ಈ ಮೇಷರಾಶಿಯವರಿಗೆ ಸ್ವಲ್ಪ ಪ್ರಮಾಣದಲ್ಲಿ ಕಾಡ್ತಾನೆ ಅನ್ನುವಂಥದ್ದು. ಮೇಷರಾಶಿಯವರು ಕ್ರಮೇಣ ಶನಿ ಪರಮಾತ್ಮನ ಸನ್ನಿಧಾನಕ್ಕೆ ಹೋಗಿ ಅಥವಾ ಆಂಜನೇಯ ಸ್ವಾಮಿಗೆ ಎಳ್ಳು ಬತ್ತಿಯ ದೀಪವನ್ನು ಹಚ್ಚಿ, ಅದು ಹಾಕದೇ ಇದ್ದರೆ ಎಳ್ಳನ್ನು ದಾನವನ್ನು ಮಾಡಿ. ಎಳ್ಳು, ಕರೆ ಎಳ್ಳು ನಿಮ್ಮ ಅರ್ಚಕರಿಗಾಗಿರ್ಬೋದು ಅಥವಾ ನಿಮ್ಮ ಮನೆದೇವರು ಪೂಜೆ ಮಾಡುವಂಥವರಾಗಿರ್ಬೋದು, ಇಂಥವರಿಗೆ ಆ ಎಳ್ಳನ್ನು ದಾನ ಮಾಡಿದ್ರೆ ಕ್ರಮೇಣವಾಗಿ ಶನಿ 7.5 ಸ್ವಲ್ಪ ಪ್ರಮಾಣದಲ್ಲಿ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಅಥವಾ ಶನಿ ಹೋಮದಿಂದ ಆಗಿರಬಹುದು, ಅಥವಾ ಶನಿ ಶಾಂತಿಯಿಂದ ಆಗಿರಬಹುದು, ಇತರೆ ಶಾಂತಿಗಳಿಂದನೂ ಕೂಡ ಸ್ವಲ್ಪ ಪ್ರಮಾಣದಲ್ಲಿ ನಿಮಗೆ ರಿಲೀಫ್ ಕೊಡುತ್ತೆ ಅನ್ನುವಂಥದ್ದು. ಹಾಗೆ ಮೇಷರಾಶಿಯವರು ಸಂಬಂಧಿಕರ ಮಾತುಗಳಿಗೆ ಅತಿ ಹೆಚ್ಚಿನದಾಗಿ ಪ್ರಾಮುಖ್ಯತೆಯನ್ನು ಕೊಡಬಾರ್ದು. ನೀವೇನಾದರೂ ಸಂಬಂಧಿಕರು ಮಾತಾಡಿದ್ದಾರೆ ಅಂಥೇಳಿ ನೀವೇನಾದರೂ ಪ್ರಾಮುಖ್ಯತೆಯನ್ನು ಕೊಟ್ಟರೆ ನಿಮ್ಮ ಭವಿಷ್ಯವನ್ನೇ ಹಾಳು ಮಾಡ್ಕೊಳ್ತೀರಾ. ಅದರಿಂದ ಯಾವುದೇ ಮಾತುಗಳಿಗೆ ಹಿಂಜರುಗದೇನೆ, ಭಯ ಪಡದೇನೆ ನಿಮ್ಮ ಕೆಲಸವನ್ನು ನೀವು ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗಿ, ಖಂಡಿತವಾಗ್ಲೂ ಕೂಡ ನಿಮಗೆ ಒಳ್ಳೆಯದಾಗ್ತದೆ ಅನ್ನುವಂಥದ್ದು. ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ShreeBasaveshwara jyotishya ಯೂಟ್ಯೂಬ್ ಚಾನಲ್ನ ತಾವು ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.